ನಮಸ್ಕಾರ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಸುರ್ಪುರು ತಾಲೂಕಿನ ದೇಶಭಕ್ತ ನಾಗರಿಕರ ಸಮಿತಿ ವತಿಯಿಂದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ದರ್ಬಾರ್ ರಸ್ತೆ ಮುಖಾಂತರ ಗಾಂಧಿ ಚೌಕಿನವರೆಗೂ ದಿವ್ಯವಾದಂಥ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಸುರ್ಪುರ್ ತಾಲೂಕಿನ ಹುಣಸುಗಿ ತಾಲೂಕಿನ ಎಲ್ಲ ನಾಗರಿಕರು ಯುವಕರು ಹಿರಿಯರು ಸೇರಿ ಆ ಯಾತ್ರೆಯನ್ನು ಯಶಸ್ವಿ ಹೇಳಿ ಈ ಮೂಲಕ ತಮ್ಮ ಮನವಿ ಮಾಡಿಕೊಳ್ತೇನೆ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ನಾವೆಲ್ಲರೂ ದೇಶದ ಏನು ಪಾಕಿಸ್ತಾನದ ವಿರುದ್ಧ ಹೋರಾಡಿದಂತ ನಮ್ಮ ಸೈನಿಕರ ಜೊತೆಗೆ ನಾವಿದ್ದೇವೆ ಯಾವತ್ತೂ ನಾವು ಭಾರತಾಂಬ ಮಕ್ಕಳಾಗಿ ಒಂದಾಗಿ ಭಾರತ ಸೈನ್ಯ ಜೊತೆಗೆ ಯಾವತ್ತೂ ಒಂದಾಗಿ ಇರುತ್ತೇವೆ ಮತ್ತು ಅವರ ಬೆಂಬಲಕ್ಕೆ ನಾವು ಸದಾ ಸಿದ್ಧರಾಗಿರುತ್ತೇವೆ ಎಂಬ ಒಂದು ಸಂದೇಶ ಕೊಡೋದಿದೆ ಅದಕ್ಕೋಸ್ಕರ ತಾವೆಲ್ಲರೂ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಎಲ್ಲ ನನ್ನ ಸಮಸ್ತ ಅಣ್ಣ ತಮ್ಮದತ್ತರ ಎಲ್ಲರನ್ನ ಮನವಿ ಮಾಡಿಕೊಡ್ತೇನೆ ಈ ಸತ್ಯ ಪ್ರಾಯೋಜಿತರು ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಡ್ಜ್ ಕೂಲರ್ ವಾಷಿಂಗ್ ಮಿಷಿನ್ ಎಲ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ ಎಂದೇ ಭೇಟಿ ನೀಡಿ ನಾಮ್ ಕಾಂಪ್ಲೆಕ್ಸ್ ಗಾಂಧಿ ಚೌಕ್ ಮೇನ್ ರೋಡ್ ಯಾದಗಿರಿ ಮೊಬೈಲ್ ಸಂಖ್ಯೆ ನೈನ್ ಜೀರೋ ತ್ರೀ ಫೈವ್ ಸಿಕ್ಸ್ ಡಬಲ್ ಒನ್ ಡಬಲ್ ನೈನ್ ಟು